ಹಾಯ್, ಹಲೋ, ನಮಸ್ತೆ, welcome back to Mamma Saviruchi channel. ಇವತ್ತು ನಾನು ಗರ್ಭಿಣಿ ಸ್ತ್ರೀಯರಿಗೆ ಯಾರಿಗೆಲ್ಲ ಬೆನ್ನು ಜಾಸ್ತಿ ಇರುತ್ತೆ ಅಥವಾ ಕೈಕಾಲು ಸೆಳೆತ ಈ ಥರ ಎಲ್ಲ ಇರುತ್ತೆ, ಅವರಿಗೊಂದು ಅದ್ಭುತವಾದಂತಹ ಮನೆಯಲ್ಲಿ ತಯಾರಿಸ್ಕೊಳ್ಬೋದಾದಂತಹ ಒಂದು ಅದ್ಭುತವಾದ ಗಂಜಿಯನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಒಂದು ಮಾಲ್ಟನ್ನು ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಫಸ್ಟ್ ಟ್ರೈಮಿಸ್ಟ್ರಲ್ಲಿ ಯಾರಿಗೆಲ್ಲ vomiting ಸಮಸ್ಯೆ ಇರುತ್ತೆ ಅಥವಾ ನಾಸಿಯಾ ಸಮಸ್ಯೆ ಇರುತ್ತೆ, ಇದನ್ನು ಹೇಗೆ ಕಂಟ್ರೋಲ್ ಮಾಡ್ಕೊಳ್ಬೋದು, ಮತ್ತು ಕೆಲವರಿಗೆ ಬರೀ ಸುಸ್ತು, ತಲೆ ಸುತ್ತೋದು ಈ ಥರ ಎಲ್ಲ ಇರುತ್ತಲ್ಲ, ಊಟ ಕೂಡ ಸೇರ್ತಾ ಇರಲ್ಲ, ಇದಕ್ಕೆಲ್ಲ ಏನಾದರೂ ಪರಿಹಾರ ಇದೆಯಾ ಅಂತ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರು ವಿಡಿಯೋನ ಸ್ಕಿಪ್ ಮಾಡ್ದೇನೆ ಕೊನೆ ತನಕ ನೋಡಿ. ಅದ್ರ ಜೊತೆಗೆ ನನ್ನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮಾಲ್ಟನ್ನು ಮಾಡೋದಕ್ಕೆ ನಾನಿಲ್ಲಿ 1 ಕಪ್ಪಷ್ಟು ರಾಗಿಯನ್ನು ತಗೊಂಡಿದ್ದೀನಿ, ಅರ್ಧ ಕಪ್ಪಷ್ಟು ಕರಿ ಉದ್ದಿನ ಕಾಳನ್ನು ತಗೊಂಡಿದ್ದೀನಿ, ಇನ್ನು ಅರ್ಧ ಕಪ್ಪಷ್ಟು ಅಕ್ಕಿಯನ್ನು ತಗೊಂಡಿದ್ದೀನಿ. ಅಕ್ಕಿನ ಆದಷ್ಟು ನೀವು ನಾನ್ ಪಾಲಿಶ್ಡ್ ಅಕ್ಕಿಯನ್ನೇ ತಗೊಳ್ಳಿ. ಫಸ್ಟು ರಾಗಿನ ಚೆನ್ನಾಗಿ ತೊಳಿಬೇಕು, ಯಾಕಂದರೆ ಇದರಲ್ಲಿ ತುಂಬಾ ಕಸ ಕಡ್ಡಿಗಳು ಈ ಥರ ಇರುತ್ತೆ. ನೋಡಿ ಎಷ್ಟು ಗಲೀಜಿದೆ ಇದರಲ್ಲಿ, ನಿಮಗೆ ತೊಳಿತಾ ಇರುವಾಗ ಕಾಣಿಸ್ತಾ ಇದೆ. ಹಾಗಾಗಿ ನೀಟಾಗಿ ವಾಶ್ ಮಾಡಬೇಕು. ಒಂದು 2-3 ಸಲ ನೀಟಾಗಿ ನೀರು ಹಾಕಿ ನೀರು ಹಾಕಿ ಚೆನ್ನಾಗಿ ವಾಶ್ ಮಾಡಬೇಕು. ನೋಡಿ ಎಷ್ಟು ಇದು ಕಾಣಿಸ್ತಾ ಇದೆ ಅಲ್ವಾ. ಹಾಗಾಗಿ ಚೆನ್ನಾಗಿ ವಾಶ್ ಮಾಡಿನೇ ನೀವು ಒಣಗಿಸ್ಕೊಳ್ಬೇಕಾಗತ್ತೆ. ಆಮೇಲೆ ಉದ್ದು ಮತ್ತು ಅಕ್ಕಿ ಇದೆರಡನ್ನೂ ಕೂಡ ನಾನು ಈ ಮೂರನ್ನು ಕೂಡ ಸಪ್ರೇಟ್ ಸಪ್ರೇಟ್ ತೊಳೆದು ಒಣಗಿಸ್ಕೊಳ್ತಾ ಇದ್ದೀನಿ. ಇದನ್ನು ಒಂದು ತೊಳೆದಾದ್ಮೇಲೆ ಒಂದು 4 ಅವರು ಬಿಸಿಲಲ್ಲಿ ಚೆನ್ನಾಗಿ ಒಣಗಿಸಿದ್ದೆ. ಒಳ್ಳೆ ಬಿಸಿಲಿತ್ತು ಅಂದರೆ ಒಂದು 2 ಅವರ್ ಒಣಗಿಸಿದ್ರೆ ಸಾಕಾಗುತ್ತೆ. ಒಣಗಿದ ನಂತರ ಈ ಥರ ಒಂದು ಕಬ್ಬಿಣದ ಕಾವಲಿನ ಇಟ್ಬಿಟ್ಟು ಚೆನ್ನಾಗಿ ಹುರ್ಕೊಳ್ಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿನೇ ಒಂದು 5 ನಿಮಿಷ ಫ್ರೈ ಮಾಡ್ಕೊಳ್ಬೇಕು. ಚೆನ್ನಾಗಿ ಹುರ್ಕೊಳ್ಬೇಕು ಈ ರೀತಿ. ಸ್ವಲ್ಪ ಕಲರ್ ಚೇಂಜ್ ಆಗುತ್ತೆ ಮತ್ತು ಘಮ ಘಮ ಅನ್ನುತ್ತಲ್ಲ, ಅಲ್ಲಿ ತನಕನೂ ಸ್ವಲ್ಪ ಫ್ರೈ ಮಾಡ್ಕೊಳ್ಬೇಕು. ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ಕೈ ಆಡಿಸ್ತಾನೆ ಇರಬೇಕು, ನೀಟಾಗಿ ಫ್ರೈ ಮಾಡ್ಕೊಳ್ಬೇಕು. ಗರ್ಭಿಣಿ ಸ್ತ್ರೀಯರು ಏನೇ ಆಹಾರನ ತಗೊಳ್ಳಿ, ಎಲ್ಲದರಲ್ಲೂ ಹೈಜೀನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಯಾವುದೇ ಆಹಾರನ ತಗೊಳ್ಬೋದು, ಬೇಳೆ ಕಾಳುಗಳು ಅಥವಾ ಹಣ್ಣು ತರಕಾರಿ ಏನೇ ಇರ್ಬೋದು, ಆದಷ್ಟು ಹೈಜೀನನ್ನು ಮೇಂಟೈನ್ ಮಾಡಿ ಆದಷ್ಟು ವಾಶ್ ಮಾಡಿಬಿಟ್ಟು ಬಳಸೋದು ತುಂಬಾ ಒಳ್ಳೆಯದು. ಯಾಕಂದರೆ ತುಂಬ ರಾಸಾಯನಿಕಗಳನ್ನು ಸಿಂಪಡಣೆ ಮಾಡಿರ್ತಾರೆ, ಹಾಗಾಗಿ ವಾಶ್ ಮಾಡಿಬಿಟ್ಟೆ ಆದಷ್ಟು ಯೂಸ್ ಮಾಡ್ಕೊಳ್ಳೋದು ಒಳ್ಳೆಯದು. ನೋಡಿ ಈ ರೀತಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ರಾಗಿ, ಕರಿ ಉದ್ದು ಮತ್ತು ಅಕ್ಕಿ ಇವು ಮೂರನ್ನು ಸಪ್ರೇಟ್ ಸಪ್ರೇಟಾಗಿಯೇ ನಾನು ಹತ್ರ ಹುರ್ಕೊಳ್ತಾ ಇದ್ದೀನಿ. ಯಾಕಂದರೆ ಒಂದೊಂದು ಬೇಯೋದಕ್ಕೆ ಒಂದೊಂದು ಟೈಮ್ ತಗೊಳುತ್ತಲ್ಲ, ಹಾಗಾಗಿ ಸಪ್ರೇಟಾಗಿ ಹುರ್ಕೊಳ್ಳೋದೇ ಒಳ್ಳೆಯದು.
ಇವು ಮೂರನ್ನು ಹುರಿದಾದ ನಂತರ ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಬಿಡಬೇಕು. ಸ್ವಲ್ಪ ತಣ್ಣಗಾದ್ಮೇಲೆ ನಾನಿಲ್ಲಿ ಸ್ವಲ್ಪ ಕ್ವಾಂಟಿಟಿ ತಗೊಂಡಿರೋದ್ರಿಂದ ನಾನು ಇದನ್ನು ಇವಾಗ ಮಿಕ್ಸಿನಲ್ಲಿನೇ ರುಬ್ಕೊಳ್ತಾ ಇದ್ದೀನಿ. ನೀವೇನಾದರೂ ಜಾಸ್ತಿ ಕ್ವಾಂಟಿಟಿ ತೊಗೊಂಡಿದ್ದೀನಿ ಮಿಲ್ಗೆ ಹಾಕಿಸ್ತೀನಿ ಅಂತಂದರೆ ಮಿಲ್ಲಿಗೂ ಕೂಡ ಹಾಕ್ಸ್ಕೊಳ್ಬೋದು. ನಾನಿಲ್ಲಿ ಆರಾಮಾಗಿ ಮನೆಯಲ್ಲೇ ಮಿಕ್ಸಿ ಜಾರಲ್ಲಿ ಹಾಕಿನೇ ಮಾಡ್ಕೊಳ್ತಾ ಇದ್ದೀನಿ. ನುಣ್ಣಗೆ ರುಬ್ಕೊಳ್ಬೇಕು, ಎಷ್ಟು ಸಾಧ್ಯನೋ ಅಷ್ಟು ನುಣ್ಣಗೆ ರುಬ್ಕೊಂಡ್ರೆ ನಿಮಗೆ ಮಾಲ್ಟು ತುಂಬ ಚೆನ್ನಾಗಿ ಮಾಡ್ಕೊಳ್ಬೋದು. ನೋಡಿ, ಇಷ್ಟು ನೈಸಾಗಿ ರುಬ್ಕೊಂಡಿದ್ದೀನಿ. ನೀವು ರುಬ್ಬುವಾಗಲಿ ಹುರಿವಾಗಲಿ ಯಾವಾಗಲೇ ಆದ್ರೂ ಸರಿ ಒಂದು ಹನಿನೂ ಕೂಡ ನೀರು ಸೇರದೇ ಇರೋ ಥರ ನೋಡ್ಕೊಳ್ಬೇಕು. ಯಾಕಂದರೆ ನಾವು ಎಷ್ಟು ದಿನ ಬೇಕಾದರೂ ಇದನ್ನ ಇಟ್ಕೊಳ್ಬೋದು. ಹಾಗಾಗಿ ಆಮೇಲೆ ಈ ರೀತಿ ಒಂದು ಬಾಕ್ಸ್ಗೆ ಹಾಕಿಬಿಟ್ಟು ಸ್ವಲ್ಪ ಬಿಸಿ ಆರಿದ ನಂತರ ಇದನ್ನು ಮುಚ್ಚಳನ್ನು ಕ್ಲೋಸ್ ಮಾಡಿ ಎತ್ತಿಟ್ಕೊಂಡ್ರೆ ನಾವು ಮಾಲ್ಟ್ ಮಾಡ್ಕೊಳ್ಳುವಾಗ ಯೂಸ್ ಮಾಡ್ಕೊಳ್ಬೋದು. ನೋಡಿ, ಮಾಲ್ಟ್ ಮಾಡೋದನ್ನು ಕೂಡ ತೋರಿಸ್ತಾ ಇದ್ದೀನಿ. ನಾನಿಲ್ಲಿ 2 ಲೋಟ ಆಗುವಷ್ಟು ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಯೋದಕ್ಕೆ ಗ್ಯಾಸ್ ಮೇಲೆ ಇಡ್ತಾ ಇದ್ದೀನಿ. ನಂತರ ಒಂದು ಅರ್ಧ ಕಪ್ ತಣ್ಣೀರಿಗೆ, ತಣ್ಣಗಿರೋ ನೀರಿಗೆ 2 ಸ್ಪೂನಷ್ಟು ನಾನಿಲ್ಲಿ ಈ ಪೌಡ್ರನ್ನು ಹಾಕ್ಕೊಳ್ತಾ ಇದ್ದೀನಿ. ನಾವೀಗೇನು ಮಾಡಿದ್ದೀವಲ್ಲ ರಾಗಿ ಮಾಲ್ಟ್ ಪೌಡರು, ಅದನ್ನು ಹಾಕ್ಕೊಳ್ತಾ ಇದ್ದೀನಿ. ಈ ಕರಿ ಉದ್ದು ರಾಗಿ ಎಲ್ಲ ಹಾಕಿ ಮಾಡಿರೋ ಮಾಲ್ಟ್ ಇದೆಯಲ್ಲ, ತುಂಬಾ ಉಪಯುಕ್ತ ಬೆನ್ನು ನೋವಿಗೆ. ಇದನ್ನು ಕಂಟಿನ್ಯೂಸ್ ಆಗಿ ಕುಡಿತಾ ಬನ್ನಿ, ದಿನಕ್ಕೆ ಒಂದು ಗ್ಲಾಸ್ ಅಳತೆಯಲ್ಲಿ ಕುಡಿತಾ ಬನ್ನಿ. ನಿಮಗೆ ಬೆನ್ನು ನೋವು ಅನ್ನೋದು ನಿಜವಾಗ್ಲೂ ಎಷ್ಟರ ಮಟ್ಟಿಗೆ ಕಂಟ್ರೋಲ್ಗೆ ಬರುತ್ತೆ ಅಂದರೆ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ, ತುಂಬಾ ಉಪಯೋಗ ಆಗುತ್ತೆ. ಇವಾಗ ನೀರನ್ನ ಕುದಿಲಿಕ್ಕೆ ಇಟ್ಟಿದ್ವಲ್ಲ, ಚೆನ್ನಾಗಿ ಕುದೀತಾ ಇದೆ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆಮೇಲೆ ತಣ್ಣೀರಲ್ಲಿ ಕರಡಿರೋ ಹಿಟ್ಟನ್ನು ಇದಕ್ಕೆ ಸೇರಿಸ್ಕೊಂಡು ಸ್ವಲ್ಪ ಚೆನ್ನಾಗಿ ಕುದಿಸ್ಕೊಳ್ಬೇಕು. ಒಂದು ಮೀಡಿಯಮ್ ಫ್ಲೇಮಲ್ಲಿ ಒಂದು 5 ನಿಮಿಷ ಕುದಿಸ್ಕೊಳ್ತಾ ಇದ್ದೀನಿ. ನಿಮಗೇನಾದರೂ ಬೆಲ್ಲ ಹಾಕಿ ಇದನ್ನು ಉಪಯೋಗಿಸ್ಕೊಳ್ಳೋ ಅಭ್ಯಾಸ ಇದೆ ಅಂದರೆ ನೀವು ಬೆಲ್ಲ ಹಾಕಿ ಕೂಡ ತೊಗೊಳ್ಬೋದು. ನಾನು ಇದನ್ನು ಉಪ್ಪು ಹಾಕಿ ಮಾಡ್ಕೊಳ್ತಾ ಇದ್ದೀನಿ. ಚೆನ್ನಾಗಿ ಕುದ್ದ ಮೇಲೆ ಇದನ್ನು ಆಫ್ ಮಾಡಿಬಿಟ್ಟು ನೀವು ಹಾಗೆಯೇ ಡೈರೆಕ್ಟಾಗಿ ತಗೊಳ್ಬೋದು. ಇದಕ್ಕೇನಾದರೂ ಮಜ್ಜಿಗೆ ಸೇರಿಸಿ ತಗೊಳ್ತೀವಿ ಅಂತಂದರೆ ಅದು ಕೂಡ ಓಕೆ, ಮಜ್ಜಿಗೆ ಸೇರಿಸಿ ಕೂಡ ತಗೊಳ್ಬೋದು. ನಿಮಗೆ ಯಾವ ರೀತಿ ಸೇರುತ್ತೆ ಆ ರೀತಿಯಾಗಿ ತಗೊಳ್ಬೋದು. ಇದರಲ್ಲಿ ಏನೂ ರಿಸ್ಟ್ರಿಕ್ಷನ್ಸ್ ಇಲ್ಲ. ನೋಡಿದ್ರಲ್ಲ ಎಷ್ಟು ಈಸಿಯಾಗಿ ನಾವು ಬೆನ್ನು ನೋವು, ಕೈಕಾಲು ಸೆಳೆತ ಇದ್ದಲ್ಲಿ ಎಷ್ಟು ಈಸಿಯಾಗಿ ಮನೆ ಮದ್ದನ್ನು ಮಾಡ್ಕೊಳ್ಬೋದು ಅಂತ. ಮನೆಯಲ್ಲಿಯೇ ಒಂದು ಸೂಪರಾಗಿರುವಂತಹ ಮಾಲ್ಟನ್ನು, ಗಂಜಿಯನ್ನು ರೆಡಿ ಮಾಡ್ಕೊಳ್ಬೋದು. ಯಾರಿಗೆಲ್ಲ ಈ ಥರ ಪ್ರಾಬ್ಲಮ್ಸ್ ಇದೆ ಅವರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ. ನೀವು ನಿಮ್ಮ ಮನೆಯಲ್ಲಿ ಇದನ್ನು ತಯಾರಿಸ್ಕೊಂಡು ಕುಡೀರಿ. ನಿಜವಾಗ್ಲೂ ನಿಮಗೆ ಗರ್ಭಾವಸ್ಥೆಯಲ್ಲಿ ಬೆನ್ನು ನೋವು ಬರುವಂಥದ್ದು ಕಡಿಮೆ ಆಗುತ್ತೆ. ಹಾಗೆಯೇ ಬಾಡಿ ಕೂಡ ಸ್ಟ್ರೆಂತ್ ಇರುತ್ತೆ. ಗಂಜಿಯನ್ನು ನಾವು ತಗೊಳ್ಳೋದ್ರಿಂದ ಬೆಳಗ್ಗೆ ಟೈಮ್ ಏನಾದರೂ ತಗೊಂಡ್ವಿ ಅಂತಂದರೆ ನಾವು ಇಡೀ ದಿನ ಕೂಡ ಎನರ್ಜೆಟಿಕ್ ಆಗಿ ಇರ್ಬೋದು.
ಹಾಗಿದ್ರೆ ನಾವು ಇವತ್ತಿನ ವಿಡಿಯೋದಲ್ಲಿ ಬೆನ್ನು ನೋವಿಗೆ ಹಾಗೆಯೇ ಕೈಕಾಲು ಸೆಳೆತ ಇದಕ್ಕೆಲ್ಲ ಪರಿಹಾರನ ಕಂಡುಕೊಂಡ್ವಿ ಅಲ್ವಾ. ಇವಾಗ ನಾವು vomiting ಅಥವಾ ನಾಸಿಯಾ ಸಮಸ್ಯೆಗೆ ಏನೆಲ್ಲ ಕಾರಣ ಮತ್ತು ಅದಕ್ಕೆ ಪರಿಹಾರನ ತಿಳ್ಕೊಳ್ಳೋಣ. ಮೊದಲನೇದಾಗಿ ನಾಸಿಯಾ ಅಥವಾ ತಲೆ ಸುತ್ತು ಅಥವಾ vomiting ಬರೋದೇನಿದೆಯಲ್ಲ, ಇದೆಲ್ಲದಕ್ಕೂ ಮೊದಲ ಕಾರಣ ಅಂತಂದರೆ ಹಾರ್ಮೋನಲ್ ಚೇಂಜಸ್ಸು. ನಮ್ಮ ಬಾಡಿನಲ್ಲಿ ಹಾರ್ಮೋನಲ್ ಚೇಂಜಸ್ ಆಗೋದ್ರಿಂದನೇ ಫಸ್ಟು ನಮಗೆ vomiting ಅಥವಾ ನಾಸಿಯಾ ಅಥವಾ ತಲೆ ಸುತ್ತೋದು ಇದೆಲ್ಲ ಶುರುವಾಗುವಂಥದ್ದು. ತುಂಬ ಜನರಿಗೆ ಕೆಲವು ಸ್ಮೆಲ್ಗಳಿಂದ vomiting ಜಾಸ್ತಿ ಇರುತ್ತೆ. ಅಂತಂದರೆ ನಮಗೆ ನಾವು ಡೈಲಿ ರುಟೀನಲ್ಲಿ ನಾವು ಏನೆಲ್ಲ ಬಳಸ್ತೀವಿ ಅವುಗಳೇ ನಮಗೆ ಪ್ರೆಗ್ನೆನ್ಸಿ ಅವಧಿಯಲ್ಲಿ ವಿಪರೀತ ಅಂತ ಅನಿಸುತ್ತೆ. ಕೆಲವರಿಗೆ ನಾನ್ ವೆಜ್ ಸ್ಮೆಲ್ ಬಂದರೆ ಆಗಲ್ಲ, ಕೆಲವೊಬ್ಬರಿಗೆ ವೆಜಿಟೇಬಲ್ಸ್ ಸ್ಮೆಲ್ಗಳು ಕೂಡ ಆಗ್ತಾ ಇರೋದಿಲ್ಲ, ಕೆಲವೊಬ್ಬರಿಗೆ ಹಣ್ಣುಗಳ ಸ್ಮೆಲ್ ಕೂಡ ಆಗ್ತಾ ಇರೋದಿಲ್ಲ. ಇನ್ನು ಕೆಲವೊಬ್ಬರಿಗೆ ಕುಕ್ಕರ್ ವಿಜಿಲ್ ಆದರೂ ಸಹ vomiting ಅಂತ ಅನಿಸುತ್ತೆ. ಅಂದರೆ ಬೇಳೆ ವಿಜಿಲ್ ಆಗೋದಾಗಿರ್ಬೋದು, ರೈಸ್ ವಿಜಿಲ್ ಆಗೋದಾಗಿರ್ಬೋದು, ಈ ಥರ ವಿಜಿಲ್ ಕೇಳಿಸ್ತಾ ಇದ್ದಾಗೇ ಅವರಿಗೆ ವಾಮಿಟ್ ಅನ್ನೋದು ಸ್ಟಾರ್ಟ್ ಆಗುವಂಥದ್ದು. ಇನ್ನು ಕೆಲವೊಬ್ಬರಿಗೆ ಏನಾಗುತ್ತೆ ಅಂತಂದರೆ ತುಂಬ ಹೊತ್ತು ಹೊಟ್ಟೆನ ಖಾಲಿ ಬಿಡುವಂಥದ್ದು. ಅಂತಂದರೆ ಬೆಳಗ್ಗೆ ಟೈಮು ಲೇಟಾಗಿ ಎದ್ದೇಳ್ತಾರಲ್ಲ, ಆವಾಗ ತುಂಬಾ ಹಶ್ವಾಗಿರುತ್ತೆ, ಹೊಟ್ಟೆ ಫುಲ್ ಖಾಲಿಯಾಗಿರುತ್ತಲ್ಲ, ಆವಾಗ ಸಮೇತ ನಮಗೆ vomiting ಅನ್ನೋದು ಜಾಸ್ತಿ ಆಗುತ್ತೆ. ತುಂಬ ಜನರಿಗೆ ಇದು ಗೊತ್ತಿರೋದಿಲ್ಲ, ಹಶ್ವಾಗುತ್ತೆ, ಆ ಹಶ್ವು ತುಂಬ ಹಶ್ವಾದ ಮೇಲೆ ತಿಂದರೆ ಸಾಕು ಅಂತ ಅನ್ಕೋತೀವಿ. ಆದರೆ ಅತಿಯಾಗಿ ಹಶ್ವಾದ ಮೇಲೆ ತಿನ್ನೋದಕ್ಕೆ ಹೋದಾಗ ಕೂಡ ನಮಗೆ ನೆಕ್ಸ್ಟ್ ನಾವು ಏನು ತಿಂತೀವಲ್ಲ ಅದು ಸ್ವಲ್ಪ ಕೂಡ ನಮಗೆ ಹೊಟ್ಟೆಯಲ್ಲಿ ನಿಲ್ಲೋದಿಲ್ಲ, ವಾಮಿಟ್ ಆಗುವಂಥದ್ದು. ಆಮೇಲೆ ನಮ್ಮ ಬಾಡಿ ಫುಲ್ ಸ್ಟ್ರೆಸ್ ಆದಾಗ ಅಂತಂದರೆ ನಾವೇನಾದರೂ ಸ್ಟ್ರೆಸ್ಫುಲ್ಲಾಗಿ ಏನಾದರೂ ಕೆಲಸಗಳನ್ನು ಮಾಡಿದಾಗ, ಮೆಟ್ಲನ್ನು ಹತ್ತಿ ಇಳಿಯೋದಾಗಿರ್ಬೋದು, ಅಥವಾ ನಾವು ಟ್ರಾವೆಲನ್ನು ಮಾಡೋದಾಗಿರ್ಬೋದು, ಅಥವಾ ಮನೆ ಕೆಲಸಗಳನ್ನು ಅತಿಯಾಗಿ ಮಾಡೋದಾಗಿರ್ಬೋದು, ಅಥವಾ ಕೆಲವರು ಆಫೀಸ್ಗೆ ಹೋಗೋರಿರ್ತಾರೆ, ಕೆಲಸಗಳನ್ನು ಮಾಡೋರಿರ್ತಾರೆ ಆಚೆ ಹೋಗಿ, ಅಂಥವರು ತುಂಬಾ ಸ್ಟ್ರೆಸ್ ತಗೊಂಡು ಕೆಲಸವನ್ನು ಮಾಡ್ತಾ ಇರ್ತಾರೆ. ಇಂಥ ಟೈಮಲ್ಲೂ ಕೂಡ vomiting ಅನ್ನೋದು ಜಾಸ್ತಿ ಆಗುತ್ತೆ. ಇನ್ನೂ ಹಲವಾರು ಕಾರಣಗಳಿವೆ. ಕೆಲವರ ಬಾಡಿಯ ಪ್ರಕೃತಿಗೆ ಸಂಬಂಧಪಟ್ಟ ಹಾಗೆ ಕೆಲವರಿಗೆ vomiting ಅನ್ನೋದು ಜಾಸ್ತಿ ಆಗುತ್ತೆ, ಅಥವಾ ಕೆಲವರಿಗೆ vomiting ಅನ್ನೋದು ಸ್ವಲ್ಪ ಕಡಿಮೆ ಇದ್ರೂ ಕೂಡ ತುಂಬಾ ಸುಸ್ತಿರುತ್ತೆ, ತಲೆ ಸುತ್ತು ಇರುತ್ತೆ. ಈ ಥರದ್ದೆಲ್ಲ ಕಾರಣಗಳು ಕಾಮನ್ನೇ ಆಗಿರ್ತವೆ ಎಲ್ಲರಿಗೂ. 90% ಜನರಿಗೆ ತಲೆ ಸುತ್ತಾಗಿರ್ಬೋದು, ಸುಸ್ತಾಗಿರ್ಬೋದು, ಅಥವಾ vomiting ಆಗಿರ್ಬೋದು, ನಾಸಿಯಾ ಆಗಿರ್ಬೋದು, ಕಾಮನ್ ಪ್ರಾಬ್ಲಮ್ಮೇ ಆಗಿರುತ್ತೆ. ಇದಕ್ಕೆ ಯಾರೂ ಭಯಪಡೋ ಅಗತ್ಯ ಇಲ್ಲ. ಇದು ಹೋಗ್ತಾ ಹೋಗ್ತಾ ಅಂತಂದರೆ 3 ಮಂತ್ಸಲ್ಲಿ ಸ್ವಲ್ಪ ಕಡಿಮೆನೇ ಆಗೋಗುತ್ತೆ. ಕೆಲವೊಬ್ಬರಿಗೆ ಕಂಟ್ರೋಲಿಗೆ ಬರ್ತಾ ಹೋಗುತ್ತೆ, ಇನ್ನು ಕೆಲವರಿಗೆ 9 ಮಂತ್ಸ್ ತನಕನೂ ಇರುತ್ತೆ. ಅತಿಯಾಗಿ ಯಾರಿಗೆಲ್ಲ vomiting ಅಥವಾ ನಾಸಿಯಾ ಇದೆ ಅದಕ್ಕೆಲ್ಲ ಏನೇನು ಪರಿಹಾರಗಳನ್ನು ನಾವು ಮಾಡ್ಕೊಳ್ಬೋದು, ಮನೆಯಲ್ಲಿನೇ ನಾವು ಏನೆಲ್ಲ ಪರಿಹಾರಗಳನ್ನು ಮಾಡ್ಕೊಳ್ಬೋದು ಅಂತ ಅನ್ನೋದನ್ನು ನೋಡೋಣ. ಮೊದಲನೇದಾಗಿ ನಾವು ಶುಂಠಿಯನ್ನು ತಗೊಳ್ಬೋದು. ಯಾವುದಾದ್ರೂ ರೂಪದಲ್ಲಿ ನಾವು ಜ್ಯೂಸ್ ಮಾಡ್ಕೊಳ್ತೀವಿ ಅಂದರೆ ಅದಕ್ಕೊಂದು ಸ್ವಲ್ಪನೇ ಸ್ವಲ್ಪ ಹಾಕ್ಕೊಳ್ಬೇಕು. ಯಾಕಂತಂದರೆ ಶುಂಠಿ ಅನ್ನುವಂಥದ್ದು ತುಂಬ ಹೀಟಿನ ಅಂಶವನ್ನು ಕೊಡುವಂಥದ್ದಾಗಿರೋದ್ರಿಂದ ತುಂಬ ಸ್ವಲ್ಪ ಪ್ರಮಾಣದಲ್ಲಿ ನಾವು ಸ್ವಲ್ಪ ಜಜ್ಜಿ ಹಾಕ್ಕೊಂಡ್ರೆ, ಹಸಿ ಶುಂಠಿನ ಒಂದು ಸ್ವಲ್ಪ ಜಜ್ಜಿ ಹಾಕ್ಕೊಂಡು ನಾವು ತಗೊಳ್ಬೋದು. ಇನ್ನು ಲಿಂಬು ಶರ್ಬತ್ತನ್ನು ತಗೊಳ್ಬೋದು. ನಾವು ಲಿಂಬು ಶರ್ಬತ್ತನ್ನು ಮಾಡ್ಕೊಳ್ಳೋದ್ರಿಂದ ವಿಟಮಿನ್ ಸಿ ಇದರಲ್ಲಿ ಹೇರಳವಾಗಿರೋದ್ರಿಂದ ನಮಗೆ vomiting ಅನ್ನೋದು ಸ್ವಲ್ಪ ಕಂಟ್ರೋಲ್ ಆಗುತ್ತೆ. ಹಾಗೆಯೇ ಸ್ವಲ್ಪ ಬೆಚ್ಚಗಿನ ನೀರನ್ನು ಅವಾಗವಾಗ ಕುಡಿತಾ ಇರಬೇಕು. ಹೆಚ್ಚೆಚ್ಚು ಜ್ಯೂಸ್ಗಳು, ಹಣ್ಣಿನ ಜ್ಯೂಸ್ಗಳನ್ನು ತಗೊಳ್ತಾ ಇರಬೇಕು. ಯಾಕಂತಂದರೆ ನಮಗೆ ಆಲ್ರೆಡಿ vomiting ಆಗಿ ಆಗಿ ಬಾಡಿ ಡಿಹೈಡ್ರೇಷನ್ ಆಗ್ತಾ ಇರುತ್ತಲ್ಲ, ಹಾಗಾಗಿ ನಮಗೆ ಬಾಡಿ ಡಿಹೈಡ್ರೇಷನ್ ಆಗೋದಕ್ಕೆ ನಾವು ಬಿಡಬಾರ್ದು. ಹಾಗಾಗಿ ಜ್ಯೂಸ್ ಐಟಮ್ಗಳು, ಎಳೆನೀರು ಈ ಥರದ್ದೆಲ್ಲ ತಗೊಳ್ತಾ ಇರಬೇಕು. ಮತ್ತು ನಾವು ಊಟನ ಆವಾಗವಾಗ ಸ್ವಲ್ಪ ಸ್ವಲ್ಪನಾದರೂ ನಮಗೆ ಎಷ್ಟು ಸೇರುತ್ತೆ ಅಷ್ಟು, ಒಂದೇ ಸಲ ನಮಗೆ ಜಾಸ್ತಿ ಊಟನ ಮಾಡೋದಕ್ಕೆ ಆಗ್ತಿರೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಳ್ಬೇಕು. ಇವಾಗ ಮಧ್ಯಾಹ್ನ ಒಂದು 4 ತುತ್ತು ತಿಂದ್ವಿ ಅಂತಂದರೆ ಒಂದು 3 ಗಂಟೆ 4 ಗಂಟೆ ಅಷ್ಟೊತ್ತಿಗೆ ಇನ್ನೊಂದು 4 ತುತ್ತು ತಗೊಳ್ಬೇಕು. ಮತ್ತು ಒಂದು 2 ಅವರ್ ಬಿಟ್ಟು ಇನ್ನೊಂದು ಏನೇ ಬೇರೆ ಏನಾದರೂ ಫುಡ್ ತಗೊಳ್ಬೇಕು. ಈ ಥರ ಅವಾಗವಾಗ ನಾವು ಏನಾದರೂ ಏನು ಸೇರುತ್ತೆ ಅದು, ನಾವು ಪರ್ಟಿಕ್ಯುಲರ್ ಇವಾಗ ತರಕಾರಿ ಊಟ ಸೇರೋದಿಲ್ಲ, ಕೆಲವರಿಗೆ ನಾನ್ ವೆಜ್ ಊಟ ಸೇರೋದಿಲ್ಲ, ಏನು ಸೇರಲ್ಲ ಅದನ್ನು ಬಿಟ್ಬಿಟ್ಟು ಏನು ಸೇರುತ್ತೆ ಆ ಊಟನ ನಾವು ಸ್ವಲ್ಪ ಸ್ವಲ್ಪನೇ ಆವಾಗವಾಗ ಬೇರೆ ಬೇರೆ ಥರ ಊಟಗಳನ್ನು ತಗೊಳ್ತಾ ಹೋಗಬೇಕು. ಇದರಿಂದ ಕೂಡ ನಮಗೆ ಬಾಡಿಯ ಸುಸ್ತು ಅನ್ನೋದು ಕಡಿಮೆ ಆಗುತ್ತೆ. ಇನ್ನು ಪ್ರತಿ ಊಟದ ನಂತರ ನಮಗೆ ಊಟ ಮಾಡಿದ ತಕ್ಷಣ ಏನಾದರೂ ತಿಂದ ತಕ್ಷಣ ವಾಮಿಟ್ ಆಗೋದು, ನಾಸಿಯಾ ಥರ ವಾಮಿಟ್ ಬಂದಂಗೆ ಆಗೋದು, ವಾಮಿಟ್ ಬರೋದಿಲ್ಲ ಕೆಲವರಿಗೆ, ವಾಮಿಟ್ ಬಂದಂಗೆ ಆಗ್ತಾ ಇರುತ್ತೆ, ಹೊಟ್ಟೆ ಎಲ್ಲ ತೊಳಸ್ದಾಗೆ ಈ ಥರ ಎಲ್ಲ ಆಗ್ತಾ ಇರುತ್ತಲ್ಲ, ಈ ಥರ ಪ್ರಾಬ್ಲಮ್ ಆದಾಗ ನಮಗೆ ವಾಮಿಟ್ ಬರ್ದೇನೆ ಬರೋ ಥರ ಆಗುತ್ತೆ. ಆವಾಗ ನಮಗೆ ನೆಕ್ಸ್ಟ್ ತಿನ್ನಬೇಕು ಅಂತ ಅಂದಾಗಲೂ ಮನಸ್ಸಾಗೋದಿಲ್ಲ. ಯಾಕಂದರೆ ನಮಗೆ ವಾಮಿಟ್ ಬಂದ್ಬಿಡುತ್ತೆ ಬಂದ್ಬಿಡುತ್ತೆ ಅನ್ನೋ ಭಯದಲ್ಲಿನೇ ನಾವು ಊಟನ ಮಾಡೋದನ್ನೇ ಕಂಟ್ರೋಲ್ ಮಾಡ್ತಾ ಬಂದ್ಬಿಡ್ತೀವಿ. ಆವಾಗ ಏನು ಮಾಡಬೇಕು ಅಂದರೆ ನಾವು ಪ್ರತಿ ಮೀಲನ್ನು ತಗೊಂಡಾಗ, ಪ್ರತಿ ಮೀಲ್ಸ್ ನಾವು ಏನೇನೋ ಊಟವನ್ನು ತಗೊಂಡಾಗ, ಏನಾದರೂ ತಿಂಡಿ ತಿಂದಾಗ, ಏನಾದರೂ ಊಟವನ್ನು ಮಾಡಿದಾಗ ಸ್ವಲ್ಪ ಬೆಚ್ಚ ಬೆಚ್ಚಗಿನ ನೀರನ್ನು ತಕ್ಷಣ ಕುಡಿದು ಬಿಡಬೇಕು. ಊಟ ಆದ ತಕ್ಷಣ ಒಂದು 4 ಸಿಪ್ಪಷ್ಟು ಬಿಸಿ ಬಿಸಿ ನೀರನ್ನು ಕುಡಿದು ಬಿಟ್ಟರೆ ಆ ಕ್ಷಣಕ್ಕೆ ವಾಮಿಟ್ ಬರೋದು ಕಂಟ್ರೋಲ್ ಆಗುತ್ತೆ. ಇನ್ನು ನಮ್ಮ ಊಟದಲ್ಲಿ ಆಯಿಲಿ ಐಟಮ್ಗಳನ್ನು ಬಳಸ್ಕೊಳ್ಳೇಬಾರ್ದು. ಆಯಿಲಿ ಐಟಮ್ಗಳು, ಈ ಬೋಂಡ, ಬಜ್ಜಿ ಈ ಥರ ಆಯಿಲಲ್ಲಿ ಡೀಪ್ ಫ್ರೈ ಮಾಡಿರ್ತೀವಲ್ಲ, ಇಂತಹ ಐಟಮ್ಗಳನ್ನು ನೀವು vomiting ಇರುವಂಥ ಸಮಯದಲ್ಲಿ ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ಹಾಗೆಯೇ ಅತಿಯಾದಂತಹ ನಾನ್ ವೆಜ್ಜನ್ನು ತಿನ್ನೋಕ್ಕೆ ಹೋಗಬಾರ್ದು. ಯಾಕಂದರೆ ಅತಿಯಾದಂತಹ ನಾನ್ ವೆಜ್ ನಮಗೆ ಜೀರ್ಣ ಆಗೋದಿಲ್ಲ. ಹಾಗಾಗಿ ಅತಿಯಾಗಿ ತಿನ್ನೋಕ್ಕೆ ಹೋಗಬೇಡಿ. ವಾರದಲ್ಲಿ ಒಂದು ಸಲ 2 ಸಲ ಈ ಥರ ತಗೊಳ್ಳಿ. ನಂತರ ಜಂಕ್ ಫುಡ್ಗಳನ್ನು ಕಂಪ್ಲೀಟಾಗಿ ಅವಾಯ್ಡ್ ಮಾಡಿಬಿಡಿ. ವೆಜಿಟೇಬಲ್ಸನ್ನು ಜಾಸ್ತಿ ತಗೋಬೇಕು, ಚೆನ್ನಾಗಿ ತೊಳೆದು ಕುಕ್ ಮಾಡಿನೇ ತಿನ್ನಬೇಕು. ಹಾಗೆಯೇ ಸೂಪ್ಗಳನ್ನು ತಗೊಳ್ಳಿ, ಫ್ರೂಟ್ಸ್ಗಳನ್ನು ಡೈರೆಕ್ಟಾಗಿ ತಿನ್ನಿ ಅಥವಾ ಜ್ಯೂಸ್ಗಳನ್ನು ಮಾಡ್ಕೊಂಡು ತಿನ್ನಿ. ಇದರಿಂದ ಕೂಡ ನಿಮಗೆ vomiting ಅನ್ನೋದು ಕಂಟ್ರೋಲ್ ಆಗ್ತಾ ಬರುತ್ತೆ. ಇವೆಲ್ಲದರ ಜೊತೆಗೆ ನಾವು ಮುಖ್ಯವಾಗಿ ಧೈರ್ಯವಾಗಿರಬೇಕು, ತಾಳ್ಮೆಯಿಂದ ಇರಬೇಕು. ವಾಮಿಟ್ ಆಗ್ತಾ ಇದೆ ಅಂತಂದರೆ ನಮಗಾಗಲಿ ನಮ್ಮ ಮಗುಗಾಗಲಿ ಏನಾದರೂ ತೊಂದರೆ ಆಗಿಬಿಡುತ್ತೆ ಅನ್ನೋಂತಹ ನೆಗೆಟಿವ್ ಥಿಂಕಿಂಗನ್ನು ನಾವು ಮಾಡೋಕ್ಕೆ ಹೋಗಬಾರ್ದು. ಎಷ್ಟು ಧೈರ್ಯವಾಗಿರ್ತೀವೋ ಅಷ್ಟು ನಮ್ಮ ಆರೋಗ್ಯ ಕೂಡ ಇಂಪ್ರೂವ್ ಆಗ್ತಾ ಬರುತ್ತೆ, ಸ್ಟೆಪ್ ಬೈ ಸ್ಟೆಪ್ ಇಂಪ್ರೂವ್ ಆಗ್ತಾ ಬರುತ್ತೆ. ಅದ್ರ ಜೊತೆಗೆ ನಾವು ಒಂದು ಸಲ ವಾತಾವರಣವನ್ನು ಬದಲಾಯಿಸಿ ನೋಡಬೇಕು. ಅಂತಂದರೆ ನಾವು ಇವಾಗ ಇರುವಂತಹ ಜಾಗದಿಂದ ಒಂದು ಸ್ವಲ್ಪ ದಿನ, ಒಂದು 4 ದಿನದ ಮಟ್ಟಿಗಾದರೂ ಅಮ್ಮನ ಮನೆಗೋ ಅಥವಾ ಸಂಬಂಧಿಕರ ಮನೆಗೋ ಈ ಥರ ಹೋಗಿ ಬನ್ನಿ. ನಿಮಗೆ ಎಲ್ಲಿ ಕಂಫರ್ಟೇಬಲ್ ಫೀಲ್ ಇರುತ್ತೋ ಅಲ್ಲಿ ನೀವು ಹೋಗಿ ಬರೋದ್ರಿಂದ, ಸ್ವಲ್ಪ ವಾತಾವರಣವನ್ನು ಬದಲಾಯಿಸೋದ್ರಿಂದ vomiting ಅಥವಾ ನಾಸಿಯಾ ಅನ್ನೋದು ಸ್ವಲ್ಪ ಕಂಟ್ರೋಲಿಗೆ ಬರುತ್ತೆ. ಓಕೆ, ಇವಿಷ್ಟು ವಿಷಯಗಳನ್ನು ನೀವು ಫಾಲೋ ಮಾಡ್ತಾ ಬಂದಲ್ಲಿ ನಾವು ಮೊದಲ ತ್ರೈಮಾಸಿಕ ಅವಧಿಯನ್ನು ಎಷ್ಟೇ ವಾಮಿಟ್ ಇದ್ರೂ ಸುಸ್ತಿದ್ರೂ ಕೂಡ ಸ್ವಲ್ಪ ಆರಾಮಾಗಿಯೇ ಫಸ್ಟ್ ಟ್ರೈಮಿಸ್ಟರ್ನ ನಾವು ಕಳಿಬೋದು. ಓಕೆ, ಇವತ್ತಿನ ವಿಡಿಯೋದಲ್ಲಿ ನಾವು ಸಾಕಷ್ಟು ವಿಷಯಗಳ ಬಗ್ಗೆ ತಿಳ್ಕೊಂಡಿದ್ದೀವಿ. ಇವಿಷ್ಟು ಕೂಡ ಇವತ್ತಿನ ವಿಷಯಗಳಾಗಿದ್ವು. ಗರ್ಭಿಣಿ ಸ್ತ್ರೀಯರು ಚೆನ್ನಾಗಿ ಊಟ ಮಾಡಿ, ಚೆನ್ನಾಗಿ ನೀರು ಕುಡೀರಿ, ಹಾಗೆಯೇ ಚೆನ್ನಾಗಿ ನಿದ್ರೆ ಮಾಡಿ, ಪಾಸಿಟಿವ್ ಥಿಂಕಿಂಗ್ ಇರಲಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸೋಣ. ಒಂದೊಳ್ಳೆ ರೆಸಿಪಿ ಹಾಗೆಯೇ ಒಂದೊಳ್ಳೆ ಮಾಹಿತಿಯೊಂದಿಗೆ ಮತ್ತೆ ಬರ್ತೀನಿ. ವಿಡಿಯೋನ ಕೊನೆ ತನಕ ನೋಡಿದ್ದಕ್ಕೆ ಧನ್ಯವಾದಗಳು. Thank you for watching. Have a nice day.